5ನೇ ತಾರೀಕು ರಾಹುಲ್ ಗಾಂಧಿ ಬರೋದು ಅಂತ ತೀರ್ಮಾನ ಆಗಿದೆ.
ಅಣ್ಣ,
ಕೆಪಿಸಿಸಿ ಜನರಲ್ ಸೆಕ್ರೆಟರಿಗಳು ಇಬ್ಬರು ಬಂದು ನಮ್ಮ ಎಲ್ಲ ಶಾಸಕರು,
ಕರೆಕ್ಟಾಗಿ ನಿಂತಿದ್ರು. ನೀವು ಸೈಡ್ ಕಳಿಸ್ಬಿಟ್ಟು ಬಂದ್ಬಿಟ್ರೆ ಮುಗೀತು.
ನಮ್ಮ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು, MLCಗಳು, ಕೆಪಿಸಿಸಿ ಪದಾಧಿಕಾರಿಗಳು ಅವ್ರ ಜೊತೆ ಒಂದು ಸಭೆ ನಡೆಸ್ತಾರೆ.
ಇರೋ ಫ್ರೇಮು ಇಲ್ಲ, ಗುರುಮೂರ್ತ ನಂಗೆ.
ಮುಖ್ಯಮಂತ್ರಿಗಳು ಪಾಲ್ಗೊಳ್ತಾರೆ. ಅದಾದ್ಮೇಲೆ ಜಾಗ ನಾವು ನಿಗದಿ ಮಾಡ್ತೀವಿ.
ಕಾಲ ಕಾಲ ಕಾಲೆತ್ತು ಅಣ್ಣ, ಕಾಲೆತ್ತು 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 ಪಕ್ಕಕ್ಕೆ ಕೇಳ್ಕೊತೀನಿ
ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ. ಅದಕ್ಕೆ ಅದಾದ್ಮೇಲೆ ನಾವು ಜಾಗನ ನಾವು ನಿಗದಿ ಮಾಡ್ತೀವಿ.
ಬಿಡು.
ಅವರು ಜಾಗನೂ ಕೂಡ ಕೊಡ್ತಾರೆ. ನಮ್ಮ ತಲೆಯಲ್ಲಿ ಸಾವಿರ ಇರ್ಬೋದು, ಅವರು ಬಂದು ನೋಡ್ಬೇಕು.
ಅಷ್ಟು ಲೋಗೋ ಒಬ್ರು ಕೊಡ್ರಿ ಇಲ್ಲಿ.
ಸೊ ಆ ದೃಷ್ಟಿಯಿಂದ ಅದಾದ್ಮೇಲೆ ನಾವು ತೀರ್ಮಾನ ಮಾಡ್ತೀವಿ. ಆದ್ರೆ ಎಲ್ಲ ಕ್ಷೇತ್ರದಿಂದ ಕೂಡ ಜನ ಬರಬೇಕು. ನಾನು ಇಡೀ ರಾಜ್ಯದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಮತ್ತು ಶಾಸಕರುಗಳಿಗೆ,
ಯಾರು ಅದು DCM ತಾನೆ?
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್ ಇರ್ಬೋದು, ನಮ್ಮ
ಏನು ಬರ್ತಾರೆ, ಫೋಟೋ ನಿಂತ್ಕೊಳ್ಳೋದಲ್ವಾ?
ಎಲ್ಲರೂ ಕೂಡ 5ನೇ ತಾರೀಕು ಕಂಪಲ್ಸರಿ ಬರಬೇಕು.
ಬೇಡ, ಇವಾಗ
ನಿಮ್ಮ ಸ್ವಂತ
ನೋಡಿ ಈಗ ನೋಡಿ ಸುಮ್ಮನೆ
ಏರ್ಪಾಡು ಮಾಡ್ಕೊಂಡು ನೀವು ಬರಬೇಕು ಅಂತೇಳಿ ನಾನು ಆಹ್ವಾನವನ್ನ ನಾನು ಕೊಡ್ತಾ ಇದ್ದೀನಿ ತಮ್ಮ ಮುಖಾಂತರ.
ರ್ಯಾಲಿ ಮಾಡಬೇಕು ಅಂತನೋ ಅಥವಾ ಒಂದೇ ಪ್ಲೇಸ್ ಅಲ್ಲಿ?
ನೋಡೋಣ, ಅದು ಟೆಕ್ ಈಗ ನಾನು ನಿನ್ನೆ ಪೊಲೀಸ್ ಕಮಿಷನರ್ ಆಫೀಸ್ ಅವ್ರನ್ನೆಲ್ಲ ಕರೆದೆಲ್ಲ ಮಾತಾಡಿದ್ದೀನಿ. ಅದು ಕೆಲವೇನೋ ಟೆಕ್ನಿಕಲ್ ಇಶ್ಯೂಸ್ ಇದೆ.
ಸರ್, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು ದೊಡ್ಡ ದೊಡ್ಡ ನಾಯಕರು ಬರ್ತಿರೋದ್ರಿಂದ ಇದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಉದ್ದೇಶ ಎಷ್ಟು
ಗೊತ್ತಾಯ್ತಲ್ಲ DCM.
ಇನ್ನ ನಾವು ನಾಳೆ
ಮತ್ತೆ ಪ್ಲೇ ಮಾಡ್ತೀನಿ, ಮತ್ತೆ ಪ್ಲೇ ಮಾಡ್ತೀನಿ, ಮತ್ತೆ.
ಬರಲಿ, ಕೋರ್ಟ್ದು ಕೆಲವು ಏನೋ ಕಂಡೀಷನ್ಸ್ ಇದೆ, ಅದು ಬೇರೆಯವರು ಉಲ್ಲಂಘನೆ ಮಾಡೋದು ಬೇರೆ ವಿಚಾರ, ನಾನು ಮಾಡೋದು ಬೇರೆ ವಿಚಾರ. ಅವ್ರು ಮಾಡೋದು ಎಲ್ಲ ಲೆಕ್ಕಾಚಾರ ನಾವು ಟೆಕ್ನಿಕಲ್ ಪಾಯಿಂಟ್ ನಾವು ಕಳಿಸ್ಕೊಟ್ಟಿದ್ದೀವಿ.
ಬಂದು ಮಾತಾಡ್ತಾರೆ. ಏಕಾಏಕಿ ನಾನು ಹೇಳಕ್ಕಾಗಲ್ಲ, ಹೇಳಬಾರ್ದು, ನನಗೂ ಜವಾಬ್ದಾರಿ ಇದೆ. ಆ ದೃಷ್ಟಿಯಿಂದ ನಾಳೆ ಫಸ್ಟು ಸಭೆ ನಡೆಸ್ತಾರೆ, ಸಭೆಯಲ್ಲಿ ಚರ್ಚೆ ಮಾಡ್ತಾರೆ, ಅದಾದ್ಮೇಲೆ ನಿಮಗೆ ಮಿಕ್ಕಿದ್ ತಿಳಿಸ್ತೀನಿ. ಬಟ್ ಹೀಗೆ ನಾನು ಹೇಳ್ತಾ ಇದ್ದೀನಿ, ನಮ್ಮೆಲ್ಲ ಇದು ಬ್ಲಾಕ್ ಅಧ್ಯಕ್ಷಗಳಿಗೆ ನೀವು ಕೂಡಲೇ ಮೀಟಿಂಗ್ನ ಅರೇಂಜ್ಮೆಂಟ್ ನಿಮ್ಮ ಬ್ಲಾಕಲ್ಲಿ ಒಂದೊಂದು ಸಭೆನ ನೀವು 3ನೇ ತಾರೀಕು ಒಳಗಡೆ ನೀವು ಮುಗಿಸ್ಕೋಬೇಕು. ನಿಮ್ಮೆಲ್ಲ MLAಗಳು ಕೂಡ ಅವರ ಕ್ಷೇತ್ರದಲ್ಲಿ ಒಂದು ಸಭೆಯನ್ನ ಮಾಡಬೇಕು. ಇವತ್ತೇ ನಾನು BLAಗಳನ್ನೆಲ್ಲ ಅಪಾಯಿಂಟ್ಮೆಂಟ್ ಮಾಡಿದ್ದೀನಿ. ಬಹುತೇಕ ಡಿಫಿಟೆಡ್ ಕ್ಯಾಂಡಿಡೇಟ್ಗಳಿಗೆ ಒಂದು 5-6 ಕಡೆ ಬಿಟ್ಟು ಮಿಕ್ಕಿದ ಕಡೆ ಎಲ್ಲ BLAಗಳನ್ನಾಗಿ ಅವ್ರನ್ನ ಅಪಾಯಿಂಟ್ ಮಾಡಿದ್ದೀನಿ. BLA appointment ನಾನು ಆಗಲೇ ಸೂಚಿಸಿದ್ದೀನಿ. ಅವರು ಭಾಳ ಹುಷಾರಾಗಿ ಮಾಡ್ಕೋಬೇಕು. ಮತ್ತು ನಿನ್ನೆ ಈಗಾಗಲೇ ನಾನು ಹೇಳಿದ್ದೀನಿ, ಇದು ಡಿಸೆಂಬರ್ 1ನೇ ತಾರೀಕು ಅಷ್ಟೊತ್ತಿಗೆ ಕಂಪ್ಲೀಟ್ ಗ್ರೇಟರ್ ಬೆಂಗಳೂರು 5 ಕಾರ್ಪೊರೇಷನ್ದು ಎಲೆಕ್ಷನ್ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮುಗಿದಿರ್ತದೆ.
ಕ್ಯಾಮ್ರಾ.
ಎಲೆಕ್ಷನ್ ಡೇಟ್ಗೆ ನಾವು ಅಫಿಡವಿಟ್ ಕೂಡ ಸುಪ್ರೀಂ ಕೋರ್ಟ್ಗೆ ಫೈಲ್ ಮಾಡ್ತಾ ಇದ್ದೀವಿ.
ಬಿಜೆಪಿ ಎಕ್ಸ್ಪೋಸ್ ಆಗುತ್ತಾ ಸರ್?
ಸರ್, ನೀವು ಈ ಹೋರಾಟ ಮಾಡಿದ್ರೆ ನಿಮ್ಮದೇ ರೀತಿಯ ಮಾದರಿಯಲ್ಲಿ ಬಿಜೆಪಿಯವರು ಕೂಡ ಹೋರಾಟ ಮಾಡ್ತೀವಿ ಅಂತ ಆರೋಪ ಕೇಳಿದ್ದಾರೆ ಸರ್.
ಬಿಜೆಪಿ ಇದರಿಂದ ಎಕ್ಸ್ಪೋಸ್ ಆಗುತ್ತಾ? ಬಿಜೆಪಿ ಎಕ್ಸ್ಪೋಸ್ ಆಗುತ್ತಾ ಅಂತ ಸರ್?
ಮಾಡಬೇಕು. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ರು ಹೋರಾಟ ಮಾಡಬೇಡ ಅಂತ ಹೇಳಕ್ಕಾಯ್ತಿಲ್ಲ. ನಾನು ಯಾಕೆ ಅವ್ರು ಹೋರಾಟ ಮಾಡಬೇಡ ಅಂತ ಹೇಳಿ ಅವ್ರನ್ನ ಯಾಕೆ ಟೀಕೆ ಮಾಡಕ್ ಹೋಗ್ಲಿ?
ಏಯ್, ಸೈಲೆಂಟ್ ಆಗಿ ರೆಕಾರ್ಡಿಂಗ್ ಮಾಡು.
ಅವರ ವಿಚಾರ ಅವ್ರು ಹೇಳಿ, ನಮ್ಮ ವಿಚಾರ ನಾವು ಹೇಳ್ತೀವಿ.
ಸರ್, ಬಿಹಾರ ಚುನಾವಣೆಗೆ
ನೀವಿರೋದು ನಮ್ಮಿಬ್ರು ವಿಚಾರನ ಪ್ರಚಾರ ಮಾಡಕ್ಕೆ ನೀವು ಮಾಡಿ.
ಸರ್, ನೀವು ಬಿಹಾರ ಚುನಾವಣೆ ಟ್ರೆಂಡ್ ಸೆಟ್ ಮಾಡ್ತಾ ಇದ್ದೀರಿ ಅಂತ ಆರೋಪ ಬಿಜೆಪಿ ಅವ್ರದ್ದು.
ಬಿಹಾರ ಎಲೆಕ್ಷನ್ ವಿಚಾರವಾಗಿ ಮಾಡ್ತಿದ್ದಾರಾ ಅಂತ ಸರ್.
ಬಿಹಾರ ಚುನಾವಣೆಗೆ ಟ್ರೆಂಡ್ ಸೆಟ್ ಮಾಡ್ತಾ ಇದ್ರಿ ಅಂತ ಆರೋಪ ಬಿಜೆಪಿ ಅವ್ರದ್ದು.
ಅವರು ಹೆಂಗಾರು ಅವ್ರು ಆರೋಪ ಮಾಡ್ತಾ ಇರ್ಲಿ, ಹೆಂಗಾರು ನಾನು ನೆಸ್ಕೋತಾ ಇರ್ಲಿ, ಅವರು ನೀವು ನೆಸ್ತಾ ಇರ್ತೀರ ನಮ್ನ ಆಗಾಗ, ಅವರು ನೆಸ್ಕೊಳ್ಳಿ.
ಸರ್, ಪ್ರತಿಭಟನೆ ಪಾದಯಾತ್ರೆ ಸರ್ ಪ್ಲಾನ್ ಆಗ್ತಾ ಇದೆ? ಪ್ರತಿಭಟನೆ ಮಾಡ್ತೀರಾ ಅಥವಾ ಪಾದಯಾತ್ರೆನ ಮಾಡ್ಬೇಕಂತ ಡಿಸೈಡ್ ಆಗಿದೆ?
ತಿಳಿಸ್ತೀವಿ ನಾವೆಲ್ಲ ಇನ್ನ ತೀರ್ಮಾನ. ಆಮೇಲೆ ನಾಳೆಲ್ಲ ನಿಮ್ಮಂಥವ್ರ ಸಲಹೆ ಬೇರೆ ಕೇಳ್ಬೇಕಲ್ಲ ನಾವು, ಎಲ್ಲ ನಿಮ್ಮಂಥವ್ರನ್ನೆಲ್ಲ ಮಡಿಕೊಂಡಿದೀವಲ್ಲ ನಾವು.
ಸರ್, ಆಮೇಲೆ ಇನ್ನೊಂದು, ಇದು ಮಹದೇವಪುರ ಕ್ಷೇತ್ರದಲ್ಲಿ ಎಷ್ಟು ಮತದಾರರನ್ನ ಸೇರಿಸಿದ್ದಾರೆ ಏನನ್ನ?
We have taken a case study. Case study ಬೇಕಾದ ಕ್ಷೇತ್ರದಲ್ಲಿ ಇದೆ. ಈಗ ಚಿಲ್ಮೆ ಗಿಲ್ಮೆ ಎಲ್ಲ ಹುಡುಕ್ಲಿಲ್ಲ ನಾವು, ಕೇಸ್ ಸ್ಟಡಿ ಅಷ್ಟೇ. ಯಾಕಂದ್ರೆ ಏನೋ ಒಂದು ಉದಾಹರಣೆ ಬೇಕಲ್ಲ. ಈಗ ನಿನ್ನ ಹೆಸರು ಬೇರೆ ಹೆಸರು ಮಾಡ್ಬಿಟ್ಟಿದ್ದಾರೆ, ನಿನ್ನ ಹೆಸರು ಏನೋ ಒಂದು ಇರ್ತದೆ, ನಿನ್ನ ಹೆಸರು ಬಿಟ್ಬಿಟ್ಟು ನಿನ್ನ ಫೋಟೋ ತೆಗೆದ್ಬಿಟ್ಟು ಇನ್ನೊಂದು ಫೋಟೋ ಹಾಕಿರ್ತಾರೆ. ಕೇಸ್ ಸ್ಟಡಿ ಇಡೀ ರಾಜ್ಯದಲ್ಲಿ ತಗೊಳ್ಳೋದು ಬದಲು ಒಂದು ಕೇಸ್ ಸ್ಟಡಿ ತಗೊಳ್ಳಿ.
ವೈಡ್ ಮಾಡು, ಸೇರಿಸಿ.